ಒಂದು ಸಹ ನನ್ನ ಕಾಲ ನಾನು ನಿನ್ನ ಕಾಲ.
ತುಂಬ ಹೆವಿ ಇದೆ, ಫೈವ್ ಕೆ ಜಿಸ್ ಮೇಲೆ ಇದೆ ಇದು. ಹ್ಞೂ Plastic real? Let's go, I am ready.
Let's go.
How is my dress? ಹೆಂಗೆ ಅನಿಸ್ತು ನಿಂಗೆ? ಹೆಂಗೆ ಅನಿಸ್ತು ಹೇಳು.
No comments.
ಅದ್ದಿ ಅದ್ದಿ ಇವಾಗ ಅಪ್ಪ ಜೊತೆ ದೇವಸ್ಥಾನಕ್ಕೆ ಹೋಗು, ಆಮೇಲೆ ಮನೆಗೆ ಬಂದ್ಬಿಡು.
ನಂಗೆ ಗೊತ್ತಿಲ್ಲ.
ಮತ್ತೆ ಯಾವಾಗ ಬರ್ತೀಯಾ?
ನೀನು ಈ ಥರ ವಿಡಿಯೋ ಮಾಡಿ ನಾನು ಹೇಳಲ್ಲ.
<laughs> ಮತ್ತೆ ಯಾವಾಗ ಬರ್ತೀಯಾ ನೀನು?
ಟ್ವೆಂಟಿ ಡೇಸ್ ಅಂದ್ಬಿಟ್ಟು
ಟೆನ್ ಡೇಸ್ ಲೀವ್ ಇರೋದಕ್ಕೆ ಟ್ವೆಂಟಿ ಡೇಸ್ ಆದಮೇಲೆ ಬರ್ತೀಯಾ ನೀನು?
ಟ್ವೆಂಟಿ ಟೆನ್ ಡೇಸ್ ಆದಮೇಲೆ ಟ್ವೆಂಟಿ ಡೇಸೇ ಬರೋದು.
ಏನು ಮಾಡ್ತೀಯಲ್ಲಪ್ಪ ಮನೇಲಿ? ನಂಗೆ ಒಬ್ಬಳೇ ಬೋರ್ ಆಗುತ್ತೆ ನೀನು ಬಂದಿಲ್ಲ ಅಂದರೆ.
ಹಾಕ್ಬೇಕು.
ಆಯಿತು, ನಿನ್ನ ಟಾಯ್ಸ್ ತೋರಿಸು ನನಗೆ. ಏನು ಟಾಯ್ ಅದು?
ಇದಾ?
ಹ್ಞೂ
ಇದು ಶೂಟಿಂಗ್ ಜಿಪ್. ಇದನ್ನು ಶೂಟಿಂಗ್ ಜಿಪ್ಪ, ಬೇರೆದು ಶೂಟಿಂಗ್ ಜಿಪ್. ಅದು ಚಿಕ್ಕದು ಇದು.
ಇವಾಗ ಯಾರಿಗೆ ವೆಯ್ಟಿಂಗ್ ಇಲ್ಲಿ?
ಬಗೆ ಬಗೆ
ಹಾಂ, ಅಪ್ಪ ಫೋನ್ ಮಾಡ್ತೀನಿ ಬಂದರೆ ಅಂತ ಹೇಳಿದ್ರು ತಾನೇ. ಇವನು ಫಸ್ಟೇ ಬಂದು ಕುತ್ಕೊಂಬಿಟ್ಟವನೆ. ನಿನ್ಗೆ ಅಷ್ಟು ಬೇಜಾರಾಗ್ಬಿಟ್ಟಿದೆ ನಮ್ಮ ಮನೆಯಲ್ಲಿ.
ಆ
ನಿನ್ನೆ ಇವತ್ತಿಂದನೇ ಲೀವು, ಇವಾಗಲೇ ಬೇಜಾರಾಗ್ಬಿಟ್ಟಿದೆ ಅವನಿಗೆ. ನಾನು ಬರಲಾ ನಿನ್ನ ಜೊತೆ? ಹಾಂ
ಹ್ಞೂ ಅದಲ್ಲ, ಅದು ಗೊತ್ತಿಲ್ಲ. ನೀನು ನಿನ್ನ ನಾನು ಟ್ವೆಂಟಿ ಡೇಸ್ ಬರ್ತಾ ಇಲ್ಲ, ಅದು ನಿನ್ನ ನೀನು ತರ್ಟಿ ಡೇಸ್ ಬಂದ್ಬಿಟ್ಟೆ ಆಮೇಲೆ ತರ್ಟಿ ಡೇಸು ಅವ್ರಿಗೆ ತರ್ತಾ ಇದ್ದೆ ಇಲ್ಲಿ.
ಹ್ಞೂ ಅದಕ್ಕೆ ಹ್ಞೂ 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 ಇನ್ನೊಂದು ನಾಲ್ಕು ಕಾಲ್ ಮಾಡೋಣಪ್ಪ ಒಂದು ಅರ್ಧ ಅವರ್ಗೆ. ಊರು ಅಷ್ಟು ಇವನಿಗೆ ಹೋಗ್ಬಿಡ್ಬೇಕು ಇವಾಗ.
ಅಮ್ಮ, ಇದೆಲ್ಲಿ ತಗೊಂಡಿದ್ದೆ ಡ್ರೆಸ್ಸು?
ಅಬ್ಬಾ,
ಇಸ್ಕಾನ್.
ತಗೋ, ಬಾಯ್ ಬಾಯ್.
ಇಸ್ಕೊ.
ಅವಾಗಿಂದ ಕಾದು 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 ಸುಸ್ತಾಯ್ತು.
ಫುಲ್ ಜಾಮ.
ಏನು ಇಷ್ಟೊಂದು? So you are also going out. ಇವತ್ತು ಡಿ ವಿ ಅವ್ರ ಮನೆಯಲ್ಲಿ ಇಲ್ದಿರೋದೇ ಒಳ್ಳೇದು ನನಗೆ. ಯಾಕೆ ಹೇಳು? ಇವತ್ತು ನಾಲ್ಕೈದು ಪ್ಯಾಕೇಜ್ ಬರೋದಿದೆ, ಎಲ್ಲ ಇವತ್ತೇ ಬರೋದಿದೆ. ನೀನಿದ್ರೆ ಮನೇಲಿ ಉಗಿಸ್ಕೊತಾ ಇದ್ದೆ.
ಹೇಳ್ತೀನಿ, ಗೇಟಲ್ಲ ಎಲ್ಲ ವಾಪಸ್ ಕಳಿಸ್ತಾ ಇದ್ರೆ ಅಂತ.
ದುಡ್ಡು ಕಟ್ಬಿಟ್ಟಿದ್ದೀನಿ ಆಲ್ರೆಡಿ, ಅವ್ರು ರಿಟರ್ನ್ ಕಳ್ಸೋಕಿನ.
ಆದರೂ ಹೇಳ್ತೀನಿ,
ನಾನು ಅನ್ಕೊತಾ ಇದ್ದೆ ಇವತ್ತು ಇವ್ರು ಇವತ್ತು ನಾನು ಆ್ಯಕ್ಚುಲಿ ಆಫೀಸ್ಗೆ ಹೋಗಬೇಕು, ದೀಪು ಮನೇಲಿದ್ದರೆ ಸರಿಯಾಗಿ ಆಗತ್ತೆ ನನಗೆ ಅಂತ. ಡಿ ವಿ ಅವ್ರು ಹೋಗ್ತಾರೆ, ವಾಚ್ಮನ್ಗೆ ಹೇಳ್ಬಿಡ್ತೀನಿ.
ಪ್ರಾಬ್ಲಮ್ಮು ದುಡ್ಡುದಲ್ಲ, ನಾವಿರಕ್ಕೆ ಜಾಗ ಇಲ್ಲ ಈ ಮನೆಯಲ್ಲಿ. ಅದ್ರ ಮೇಲೆ ನೀನು ಒಂದು ಇಪ್ಪತ್ತು ಸಾವಿರ ಐಟಮ್ ತರಿಸ್ತಾ ಇದ್ದೆ.
ನಿಂಗೆ ಅದಿನ್ನ ನಿಂಗೆ ಅದಿನ್ನ ಸ್ಟ್ರಾಂಗಾಗಿ ಅನ್ಸ್ಬೇಕಲ್ಲ, ಅದಕ್ಕೆ ಜಾಸ್ತಿ ಐಟಮ್ ಇನ್ನು ಎಲ್ಲ ಕಡೆ ಐಟಮ್ಗಳು.
ಸ್ಟ್ರಾಂಗ್ ಆಗಿ ಹಂಚು, ಏನು ಬೀದಿಗೆ ಹೋಗಿರ್ಬೇಕು ಅಂತ ಅನ್ಕೊಂಡಿದ್ಯಾ?
ದೊಡ್ಡ ಮನೆಗೆ ಹೋಗಬೇಕು ಅಂತ.
ಹ್ಞೂ, ದೊಡ್ಡ ಮನೆ.
ಯಾವುದೇ ಪಾರ್ಸೆಲ್ ಬಂದರೂ ಸಿ ನಮ್ಮ ನಮ್ಮ ಮನೆಗೆ ಏನಕ್ಕೂ ಅಪ್ರೂವಲ್ ಹಾಕ್ಬೇಡ, ಎಲ್ಲ ನೀನೇ ಇಡ್ಸ್ಕೊಂಡು ಇಟ್ಕೊಂಡ್ಬಿಟ್ಟಿರು ಅಂತ. ಓಕೆ ಮೇಡಮ್ ಅಂದ್ಬಿಡ್ತಾನು.
ಏನಪ್ಪ ಹೋಗ್ತಾ ಹೋಗ್ತಾ ಇಷ್ಟು ಹೈಟ್ ಆಗಿದೆ.
ಕಾಲು ದಪ್ಪ ಆಗುತ್ತಾ ನಿಂದು?
ಕಾಲು ದಪ್ಪ ಆಗ್ತಾ ಇದೆಯೋ ಶೂ ಸಣ್ಣ ಆಗ್ತಾ ಇದೆಯೋ ಗೊತ್ತಿಲ್ಲ.
ಶೂಸ್ ಅಂತೂ ಸಣ್ಣ ಆಗಲ್ಲ ದೀಪು.
ನಂಗೆ ಎವ್ರಿ ಟೈಮ್ ಹಂಗೆ ಅನ್ಸುತ್ತೆ ಇದು ಹಾಕೊಂಡಾಗಲ್ಲ, ಏನು ಗುರು ಇಷ್ಟಪ್ಪ ಇದೆ ಇದು ಯಾಕಿದು ಅಂತ.
ಹ್ಞೂ ಏನು ರೈಡಾ? ಓ, ರಿವ್ಯೂ ರಿವ್ಯೂ. ನಾನು ಬರಲಾ?
ಬಾ.
ಏಯ್ ಏಯ್ ಅದ್ದಿ ಅದ್ದಿ, ಇಲ್ಲಿ ನೋಡಿಲ್ಲಿ. ನೀನು ಅಮ್ಮ ಮನೆಗೆ ಹೋಗ್ತೀನಿ ತಾನೆ ಅಂದಿದ್ದು, ಯಾಕೆ ಇಲ್ಲಿ ಬಂದಿದ್ಯಾ? ಇಲ್ಲಿ ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ. ಇದೆಲ್ಲ ನಂದು, ಮುಟ್ಬೇಡ ಅದ್ದಿ. ಸೊ ಜಸ್ಟ್ ನಾವು ಕೇಮ್ ಬ್ಯಾಕ್ ಹೋಮ್. ನಾನು ಹೇಳ್ದಂಗೆ ಸುಮಾರು ಪ್ಯಾಕೇಜಸ್ ವೇಟಿಂಗ್ ಅಂತ ಹೇಳಿದ್ನಲ್ವಾ? Look at this, what we have got. ತುಂಬ ಹೆವಿ ಇದೆ, ಫೈವ್ ಕೆ ಜಿಸ್ ಮೇಲೆ ಇದೆ ಇದು. ಅಲ್ಲೇ ಹಾಕಿದ್ದಾರೆ ಫೈವ್ ಕೆ ಜಿಸ್ ಮೇಲೆ ಇದೆ ಅಂತ. ಎತ್ತಕ್ಕೆ ಆಗಲ್ಲ ಇದು, ಸ್ವಲ್ಪ ಹೆವಿ ಹೆವಿ ಇದೆ ಇದು. ಇವಾಕಸ್ ಅವರ more than water, zero caffeine, zero calories, zero sugar, contains essential minerals ಅಂತ ಹಾಕಿದ್ದಾರೆ. ಝೀರೋ ಎಲ್ಲ ಝೀರೋ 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 ಹಾಕಿದ್ದಾರೆ. ನೋಡೋಣ ಏನಿದೆ ಇದ್ರೊಳಗಡೆ ಅಂತ. ಇದನ್ನು ಆ್ಯಕ್ಚುಲಿ ಯಾರೋ ಸಿಕ್ಸ್ ಬಾಟಲ್ಸ್ ಇದೆ ಫೈವ್ ಹಂಡ್ರೆಡ್ ಎಮ್ ಎಲ್ದು, ಅದಕ್ಕೆ ಹೆವಿ ಇದೆ ಇದು. ಏನು ಬಾಟಲ್ಲು ಏನಿದು ಅಂತ ನಿಮಗೆ ತೋರಿಸ್ತೀನಿ. ಬ್ರ್ಯಾಂಡು ಸುಮಾರು ಜನ ಗೊತ್ತಿದ್ರೆ ಗೊತ್ತಿರುತ್ತೆ, ಬಟ್ ಈ ಬ್ರ್ಯಾಂಡ್ ಕಳಿಸಿರೋದ್ರಿಂದ ಹಾಗೆ ಓಪನ್ ಮಾಡೋಕ್ಕಾಗಲ್ಲ. ಅಕಸ್ಮಾತ್ ಅವರು ಓಪನ್ ಮಾಡೋದು ವೀಡಿಯೋ ಬೇಕು ಅಂತ ಹೇಳಿದ್ರೆ ಮತ್ತೆ ಪ್ಯಾಕ್ ಮಾಡೋಕ್ಕಾಗಲ್ವಲ್ಲ, ಸೊ ಅದಕ್ಕೆ ಹಾಗೆ ಇಟ್ಟಿರೋಣ, ಆಮೇಲೆ ಓಪನ್ ಮಾಡ್ತೀನಿ. ಅದ್ದಿ, ಅವನ ಹೆಸ್ರೇನು ಅದ್ದಿ?
ಗುಡ್ಡು.
ಕರೆಕ್ಟ್ ಹೆಸ್ರು ಹೇಳು, ಇನ್ನೂ ಒಂದು ಹೆಸ್ರು ಹೇಳು.
ಮಿಡ್ಲ.
Rudra.
Red light, yellow light, green light, go, go, go. I'm going. Bye bye. Hey, this is our This is, this is a round and round, maybe round and round. Ha.
Release release ಬುಲಾ.
ಏ ಏನ್ರೋ ಇದು, ಏನೋ ಮಾಡ್ತಾಯಿದ್ಯಾ ಡ್ಯಾಡಿ ಕಣ್ಣ?
ಕಿಲ್ಲ ಸರಿಯಾಗಿ.
ಅದ್ದಿ, ನಿಂಗೆ ಡ್ಯಾಡಿ ಫೇವ್ರೇಟಾ ನಾನು ಫೇವ್ರೇಟಾ?
ನನ್ನ ನಾನು ಜಿಮ್ನೇನೆ ತಗೊಳ್ಳೋದ.
ಜಿಮ್ನಿನಾ? ರೋಡ್ ಮೇಲೆ ಇಷ್ಟ.
ಜಿ ವ್ಯಾಗನ್ ತಗೊಲ್ಲ ಅಂದ್ರೆ ಜಿಮ್ನಿ ತಗೋ.
ಅವನಿಷ್ಟ ಬಿಡು,
ಏ, ನಾನು ಆರೆಂಜ್ ಕಲರ್ ಜಿಮ್ನಿನೋ ತಗೋತಾ ಇರೋದು.
ನಾನು ಬರ್ತೀನಿ ಬಿಡು ಅದ್ದಿ.
ಆಯ್ತು ಹೋಗಪ್ಪ, ತಗೋ ಹೋಗೋ.
ಅದರಲ್ಲಿ
ಆರೆಂಜ್ ಕಲರ್ದು.
ನಂಗೊಂದು ರೌಂಡ್ ಕೊಡ್ತೀಯಾ?
ಅದಕ್ಕೆ ಆ ಲ್ಯಾಂಬೋ ಕಲರ್ ತಗೋತಾ ಇಲ್ಲ.
ಲ್ಯಾಂಬೋ ಕಲರ್ ತಗೊಂಡ್, Rainbow colour
Rainbow rainbow colour.
Lambo ಗಿನ್ನಿ ಎಲ್ಲ ನನ್ನ ಜಿಮ್ನಿ ಎಷ್ಟೊಂದು ಕಲರ್ ಇರ್ಬೋದು, ಎಷ್ಟೊಂದು ಕಲರ್ ಇರ್ತವೆ
ನಾನು ಲ್ಯಾಂಬೋರ್ಗಿನಿ ತಗೊಂಡ್ರೆ ನೀನು ನಂದ್ರಲ್ಲಿ ಬರ್ತೀಯಾ, ಜಿಮ್ನಿನಲ್ಲಿ ಹೋಗ್ತೀಯಾ?
ಜಿಮ್ನಿ.
ಜಿಮ್ನಿಲಲ್ಲೂ.
ನಾನು ಯಾರ್ದ್ರಲ್ಲಿ ಬರಲಿ?
ಒಂದು ಸಹ ಆ ನನ್ನ ಕಲರ್ ನಾನು ನಿನ್ ಕಾಲು ಅಷ್ಟೇ ಆ ಥರ.
ಒಂದು ದಿವಸ ನಾನು ಅವ್ನ ಕಾರ್ ಓಡಿಸ್ಬೇಕಂತೆ, ಅವ್ನು ನನ್ನ ಕಾರ್ ಓಡಿಸ್ತಾನೆ.
ಏ, ಅವನ ಐಡಿಯಾ ನೋಡು.
ಏಯ್, ನನ್ನ ಕಾರ್ ಕೊಡಲ್ಲ ನಿನಗೆ, ಅದು ಲ್ಯಾಂಬೋರ್ಗಿನಿ ಕಣೋ.
ಯಾಕೆ?
ಏ, ನನ್ನ ಕಾಲು.
ಕೊಡಿಸ್ತೀನಿ ಬಿಡು. ಅಲ್ಲಿ ಕೀ ಇಟ್ಟಿರ್ತಾರೆ.
ಸರಿ ಆಯ್ತು, ಒಂದು ದಿವಸ ನಾನು ನೀನು ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ.
ನೀನು ಆರೆಂಜ್ ತಗೋ, ನಾನು ಆರೆಂಜ್ ತಗೋತೆ.
ಏ ಬೇಡ, ಬೇರೆ ಬೇರೆ ಕಲರ್ ತೊಗೊಳೋಣ, ಅವಾಗ ಬೋರ್ ಆಗಲ್ಲ.
ಏ
ಇಲ್ಲಾಂದ್ರೆ ಬೋರ್ ಆಗ್ಬಿಡುತ್ತೆ ಒಂದೇ ಕಲರ್ ಇದ್ರೆ.
ಒಂದೇ ಕಲರ್ ಇದ್ದರೆ ಒಂದೊಂದೇ ಕಲರ್ ಇರುತ್ತಲ್ಲ.
ನೀನು ಬ್ಲೂ, ನೀನು ಗ್ರೀನ್ ಕಲರ್ ತಗೋ, ನಾನು ಆರೆಂಜ್ ತಗೊಂತೀನಿ. ಇಲ್ಲ ನೀನು
ಅವನು
ಇಲ್ಲ, ನಾನು ಆರೆಂಜ್ ತಗೋಬೇಕು.
ಆರೆಂಜ್ ತಗೋ. ಹಾಂ ಸರ್, ನೀನು ಆರೆಂಜ್ ತಗೋ, ನಾನು ಗ್ರೀನ್ ತಗೊಂತೀನಿ. ಗ್ರೀನ್ ಲ್ಯಾಂಬೋರ್ಗಿನಿ,
ಅಣ್ಣ, ನೀನು ಬ್ಲೂ
ಅವನು ಹೇಳ್ತಂತಾರೆ.
ಬ್ಲೂ
ಆಯಿತು,
ಬ್ಲೂ ತಗೋ.
ಲ್ಯಾಂಬೋರ್ಗಿನಿನಾ? ಹಾಂ,
ನನ್ನ ಯಾರು ಕರ್ಕೊಂಡು ಹೋಗ್ತೀರಾ? ಜಿಮ್ನಿನಲ್ಲ, ಲ್ಯಾಂಬೋರ್ಗಿನಿನಲ್ಲ, ಯಾರು ಕರ್ಕೊಂಡು ಹೋಗ್ತೀರಾ?
ನಾನು
ನೀನೇ.
ನಾನು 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 ನಾನು
ಇಬ್ರು.
ಇಬ್ರು.
ಹ್ಞೂ, let's go. I am ready.
Let's go.
How is my dress? ಹೆಂಗೆ ಅನಿಸ್ತು ನಿಂಗೆ? ಹೆಂಗೆ ಅನಿಸ್ತು ಹೇಳು.
No comments.
ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ಬೇಕು, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳ್ಬೇಕು.
ಡಿಫ್ರೆಂಟ್ ಆಗಿದೆ ಹಂಗೆ ಹೇಳ್ತೀನಿ.
ನಂಗಂತೂ ತುಂಬಾ ಇಷ್ಟ ಆಯಿತು.
ಹೌದಾ?
ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನಾನು ನೋಡಿದ ತಕ್ಷಣ ಆರ್ಡರ್ ಮಾಡಿಬಿಟ್ಟೆ ಇದನ್ನು. ನಂಗೆ ಅಷ್ಟೊಂದು ಇಷ್ಟ ಆಯ್ತು this colour, ಈ ಪ್ರಿಂಟು. ನನಗೆ ಈ ಥರ ಹಾಕೊಳ್ಳೋ ಥರ ಕಾಣಲ್ಲ, ಬಟ್ ನನಗೆ ತುಂಬ ಇಷ್ಟ.
ಹ್ಞೂ,
I like it.
ಏನೋ ಮಾಡಮ್ಮ, ಯಾವ ಯಾವ್ದು ಬೇಕೋ ಆ ಅವತಾರ ಎತ್ಕೋ, ಪರವಾಗಿಲ್ಲ,
ಅದ್ರಲ್ಲಿ ಏನೇನೋ ಹೇಳೋದು ಹಿಂಗ, ಆದರೆ
ನಿನ್ನ ಇಷ್ಟ. ಅವನಾ?
ಚೆನ್ನಾಗಿದೆ ಅಂತ ಹೇಳ್ಬಿಡೋಗ್ಲಿ.
ಚೆನ್ನಾಗಿದೆ, ಹಾಂ ಸೂಪರಾಗಿದೆ, ಚೆನ್ನಾಗಿದೆ.
Thank you. So we going for Phoenix Mall. ನನ್ನ ಮಗ ಆಲ್ರೆಡಿ ರೆಡಿ ಆಗ್ಬಿಟ್ಟು ಆಚೆ ಹೋಗಿದ್ದಾನೆ. ಅವನೇ ಕ್ರಿಸ್ಮಸ್ ಟ್ರೀ ನೋಡಬೇಕು, ಕ್ರಿಸ್ಮಸ್ ಟ್ರೀ ನೋಡಬೇಕು ಅಂತಿದ್ದ. ಸೊ ಹೋಗೋಣ.
ಹ್ಞೂ, let's go.
Come. ನೋಡಿ ಇಲ್ಲಿ ಕ್ರೈಯಿಂಗ್ ಬೇಬಿ. ಅವನ್ನ ಬಿಟ್ಟೋಗ್ಬಿಟ್ಟಿದೀವಿ ಅನ್ಕೊಂಡಿದ್ದಾನೆ. ಬಂದು ಜೀಪ್ ಎಲ್ಲ ನೋಡಿದ್ದಾನೆ, ಜೀಪು ಇಲ್ಲ ಏನೂ ಇಲ್ಲ ಅಲ್ವಾ ದೀಪು, ಬಿಟ್ಟೋಗ್ಬಿಟ್ಟಿದ್ದಾನೆ ನಮ್ಮ ಮಮ್ಮಿ ಅಂತ.
ಹ್ಞೂ,
ನಾವು ನಿನ್ನೆ ಹುಡುಕ್ತಾ ಇದ್ವು.
ನಾನು ಗಿಡ ಕಿತ್ಕೊಂಡು ಬಂದೆ.
ಯಾಕೋ
ನಾನು ಕಿಯಾನ ನಮ್ಮ ಕಟ್ಟೆ.
ಅಲ್ಲೇ ಅಲ್ಕೊಂಡು ನಿಂತ್ಕೊಂಬಿಟ್ಟ. ಆಮೇಲೆ
ಅವ್ನು ಡೋರ್ ತೆಗಿಯಕ್ಕೆ ಟ್ರೈ ಮಾಡಿದಾನೆ.
ಅವನು ಕೆಳಗಡೆ ಬಂದಿಲ್ಲ, ಜೀಪೆಲ್ಲ ನೋಡಿಲ್ಲ ಅವನು, ಹಂಗೆ ಡೋರ್ ತೆಗಿಯಕ್ಕೆ ನೋಡಿದ್ದಾನೆ, ಅಲ್ಲಿ ಯಾರು ಇಲ್ಲ ಅಂತ ಹತ್ಕೊಳಕ್ ಸ್ಟಾರ್ಟ್ ಮಾಡಿದ.
ನಾವು ನಿನ್ನ ಹುಡ್ಕೊಂಡು ಕೆಳಗಡೆ ಹುಡುಕ್ತಾ ಇದೀವಿ, ಇವನು ಅವಾಗಲೇ ಮನೆಗೆ ಬಂದವನೆ.
ಹ್ಞೂ,
ಹ್ಮ್
ಏ ಬಾಬು, ಅಲ್ಲಿ ಹೋಗಕ್ಕೆ ಇಷ್ಟ ಇಲ್ವಾ?
ನಂಗೆ ಗೊತ್ತಿಲ್ಲ. ಹ್ಮ್
ಹಾ, ಮತ್ತೆ ಅಲ್ಲಿ ಹೋಗೋಣ ಅಂದ್ರೆ ಅಲ್ಲೇ ಹೋಗೋಣ, ಇಲ್ಲ ಬೇರೆ ಕಡೆ ಹೋಗೋಣ ಅಂದ್ರೆ ಬೇರೆ ಕಡೆ ಹೋಗೋಣ.
ಮತ್ತೆ ಅಲ್ಲಿ ಹೋಗಕ್ಕೆ ಇಷ್ಟ ಅಲ್ಲ
ಬೇಡ ಕಣಣ್ಣ.
ನಾವು last time Avisa beach resort.
ಹಾ ಸರಿ, ಆಯ್ತು ಆಯ್ತು.
ಕಾಣಿಸ್ತಾ?
ಹ್ಮ್ ಅದನ್ನು ಯಾಕೆ ಬಂದೆ?
ನೋಡಿಲ್ಲಿ.
Parking full, valet service available.
ಯಾಕಂದರೆ ಪಾರ್ಕ್ ಮಾಡೋಕ್ಕೆ ಅರ್ಧ ಅವರ್ ಬೇಕಲ್ವಾ. ಜನ ಇರ್ತಾರೆ
ಹೌದಾ?
Full ತುಂಬ ಹೋಗಿರ್ತಾರೆ ಜನ ಇವತ್ತು,
ಇವತ್ತು, ಒಂದು ತುಂಬ ಹೋಗಿರ್ತಾರೆ ಇವತ್ತು. ನಾಳೆ ಇನ್ನೂ ಜನ ಇರ್ತಾರೆ, ಕ್ರಿಸ್ಮಸ್ ಎಲ್ಲ
ಹಾ,
ಸಂಡೇ ಬರಲ್ಲ.
ನಾಳೆ.
ಹ್ಮ್, ಅದೊಂದು ಬೇರೆನಾ ಇಲ್ಲಿ?
ಹೆಂಗುರು?
ಒಂಥರ ಎಷ್ಟು ಚೆನ್ನಾಗಿದೆ ಅಲ್ಲ ಕಲರ್ಸ್?
ಹ್ಞೂ, ಪ್ಲಾಸ್ಟಿಕ್ಕಾ ರಿಯಲ್ಲ?
ಇಲ್ಲ, ರಿಯಲಿ ರಿಯಲಿ ಎಷ್ಟು ಕಲರ್ ಸಖತ್ತಾಗಿದೆ.
ರಿಯಲ್.
ಏ, ಇದು
ಅದು ಬೇರೆ ಕಲರ್, ಅದು ಅದು ಟರ್ನ್ ಆಗುತ್ತೆ red.
green colour, red colour, green.
ನೀನು ಫಸ್ಟು ಕ್ರಿಸ್ಮಸ್ ಟ್ರೀ ನೋಡಬೇಕಾ?
ನೀವು ಫೀನಿಕ್ಸ್ ಮಾಲ್ ಬಂದಿದ್ದೀರಾ ಆಂಟಿ?
ಹಾ, ಲಾಸ್ಟ್ ಟೈಮ್ ಬಂದಿದೆ ಮಾ. ಅದೇ ಈ ತನಿಷ್ಕ ಒಳ ಒಳಗಡೆ ಇದಿದೆಯಲ್ಲ ಜ್ಯುವೆಲ್ಸ್, ಆ ಜ್ಯುವೆಲ್ಸ್ ತಗೊಳಕ್ಕೆ ಅಂತ ಬಂದಾಗ ಒಂದ್ಸರಿ ರೌಂಡ್ ಹಾಕಿದ್ವಿ ಅಷ್ಟೇ.
ಹಾಂ
ನಾನು ಸಿರಿ ಬಂದಿದ್ವಿ.
ಮಮ್ಮಿ, ಸ್ವಲ್ಪ ಬಿಡ.
ಹಾಂ ಬಿಚ್ಚು.
ಇಲ್ಲಿ ನೋಡು ಫಸ್ಟು.
ಡ್ಯಾಡಿ ಡ್ಯಾಡಿ ಡೋನಟ್ ಬೇಕು ಡ್ಯಾಡಿ.
ಆಲ್ರೆಡಿ ನೋಡ್ಬಿಟ್ಟಾ?
ಟ್ರೆಸ್ ಚೀಸ್.
ವೆರಿ ಬೇಸಿಕ್.
ಹಾಂ ಅಷ್ಟೇ
ಇಲ್ಲಿ ಎಲ್ಲ ಚೆನ್ನಾಗಿರುತ್ತೆ.
ಅದೇ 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 ಅಂತಿರೋದು.
ಈ ಪೇರ್ ಕ್ರ್ಯಾನ್ಬೆರಿ
ಇದೆ. ಸಾಲ್ಟೆಡ್ ಕ್ಯಾರಮಲ್ ಟ್ರೆಸ್ ಚೀಸ್ ಹೊಸ್ದಾಗಿ ರೆಡ್ ವೆಲ್ವೆಟ್ ಕೇಕ್ ಬನಾನ.
ಹಾ ಬಾ.
ನಿಂಗೆ ಡೋನಟ್ ಬೇಕಾ? ಇರೋ, ಫಸ್ಟ್ ಇದು ತಗೊಂಬಿಡೋಣ.
ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಎಲ್ಲ.
ಫಸ್ಟ್ ಡಾಲರ್ ತಗೊಂಡ್ಬಿಡ,
ಚೀಸ್ ಕೇಕ್ಸ್,
ನಿಮ್ಮ ಡ್ಯಾಡಿಗೆ ಹೇಳು.
ಫಸ್ಟ್ ತಗೊಂಡ್ಬಿಡ.
ಟ್ರೆಸ್ಲಿ ಚೀಸು ಎರಡು ಹಾಕಿ ಎರಡು ಹೇಳ್ತೀನಿ. ನಿಂಗೇನು ಬೇಕು? ಇದೊಂದು ಬೈಟ್ ನೋಡ್ರಿ, ಚೆನ್ನಾಗಿದೆ.
ಒನ್ ತ್ರೀ. ಹ್ಞೂ ಸ್ವೀಟ್ ಅದು ಸ್ವೀಟ ಇದೆಯಾ?
ಎಲ್ಲ ಸ್ವೀಟೆ. ತಿನ್ನೋಣ.
ಇರೋರು.
अगर तुम्हारे यही लक्षण रहे ना तो I A S बनना है एलियन के लक्षण।
ಅಯ್ಯೋ, ತಗೋ ಇನ್ನೊಂದು ಹಾಕು.
हमारी तरह है।
ಹಾಕು ಇನ್ನೊಂದು. ಅಯ್ಯೋ, ಹಾ, ಇನ್ನೊಂದು ಹಾಕಿ, ಇನ್ನೊಂದು ಹಾಕಿ.
ಅವನು ಆ್ಯಕ್ಚುಲಿ ಆಗ್ತಾವನಲ್ಲ. Better luck next time.
ಆಯ್ತು, ಐದು Ball ಆಯ್ತು.
Better luck next.
Next yes ಎತ್ಬಿಟ್ರಲ್ಲಪ್ಪ ಒಂದು. ಅದೇ ಟೂ ಟೂ ತ್ರೀ ಎತ್ಬೇಕು. ಇರೋ ನಿಮಿಷ, ಅಲ್ಲಾಡ್ಸ್ಬೇಡ, ನೀನ್ ಹಿಂದೆ ಬಾ.
ದಾದಿ, ನಂಗೆ
ಓ ಟೂ ಲಾಸ್ಟ್ ಒನ್. ಅದೇ ಅಲ್ಲಾಡ್ಸಿದ್ರೆ ಆಗಲ್ಲ.
ಈ ಪ್ರೈಸ್ ಡ್ಯಾಡಿ ಪ್ರೈಸ್ ಎಲ್ಲಿ?
ಗಾಡಿ ಯಾಕೆ ಫ್ಲೈಸ್ ಬರ್ತಾ ಇಲ್ಲ?
ವಿನ್ನ
ಇವ್ರೆತ್ತಿದ್ರೆ ವೆರಿ ಗುಡ್.
ಅತಿ ಡ್ಯಾಡಿ ವಿನ್ ಆದ್ರು ಕಣೋ, ಕ್ಲಾಪ್ ಮಾಡು.
ಬಾಬು, ಪ್ರೈಸ್ ಇವಾಗ ನೀನು ವಿನ್ ಮಾಡುತ್ತೆ, ನೀನು ಡಿಸ್ಟರ್ಬ್ ಮಾಡ್ಬೇಡ.
ಮತ್ತೆ
ಆಮೇಲೆ ಮಾಡಿ ಇದೊಂದು ವಿನ್ ಮಾಡ್ಬಿಡ್ತಾರೆ.
ಚಲೋ ಕಿಶು, ಗೋ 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 ಗೋ. ಆರಾಮ್ಸೆ ಬಿಟ್ಟೆ.
ಕೂಪನ್ ಕೊಡ್ತಾರಾ?
ಇಲ್ಲಿಂದ ಹಾಕು, ಹಿಂಗ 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 ಹಾಕು.
ಏ ಅಕ್ಕ ಇಲ್ಲಿ ಬೇಡ. ಅಯ್ಯೋ
ಅವನು ಎಡಗೈ ಹಿಡ್ಕೊಂಡಿದ್ದಾನೆ. ಡ್ಯಾಡಿ ಆಡಿದ್ರೆ ಇನ್ನೊಂದು ವಿನ್ ಆಗ್ತಾ ಇದ್ದ. ಡ್ಯಾಡಿ ಕರೆಕ್ಟಾಗಿ ಹಾಕ್ತಾ ಇದ್ದ.
ಮ್ಯಾಮ್, ಫ್ರೀ ಗೇಮ್ಸ್ ಅದೇ ಇವರು.
ಇವಾಗ ಡ್ಯಾಡಿ ಕೊಡಲ್ಲ, ನೀನ್ ಆಡಿದ್ಯಲ್ಲ. ಪ್ರೈಸ್ ಬೇರೆ.
Deepu, what is that?
Discount voucher on purchase of two thousand five hundred.
Mummy, ನಂಗೆ ಬೇಕು ಮಮ್ಮಿ.
ಏನೇನೋ ಗೆದ್ದಿದ್ದಾರೆ ಇರು.
ಐನೂರು ಐನೂರು ಮೂರು ಕೂಪನ್ ಕೊಟ್ಟವ್ರೆ.
ಓ, ಏನ್ ತಗೊಂಡ್ರೆ?
ಒಂದೊಂದು ಕೂಪನ್ಗೂ ಎರಡ್ ಸಾವಿರದ ಐನೂರು ಖರ್ಚು ಮಾಡ್ಬೇಕು ನಾವು.
ಮಮ್ಮಿ, ಯಾಕೆ
ಅದೇ
ಆಗ ಫೈವ್ ಹಂಡ್ರೆಡ್ ಆಫ್ ಆಗುತ್ತೆ.
ಮಮ್ಮಿ ಯಾಕೆ ಬರ್ತಾ ಇಲ್ಲ?
ಏನಮ್ಮ ದೀಪು, ಎರಡೂವರೆ ಸಾವಿರಕ್ಕೆ ತಗೊಳ್ಳೋಣ ಏನಾದರೂ ಯೂಸ್ ಮಾಡ್ಬೋದು.
ಮಮ್ಮಿ.
Two twenty twenty four. ಹಾಂ, ಅದೆಲ್ಲ ಮಾರಕ್ಕಲ್ಲ, ನೋಡೋಕ್ಕೆ.
ಸಾವಿರದ ಐನೂರು ಉಳ್ಸಕ್ಕೆ ಏಳುವರೆ ಸಾವಿರ ರೂಪಾಯಿ ಶಾಪಿಂಗ್ ಮಾಡಿದೆ. ಅದೇ ಇವ್ರ ಅಂಕಲ್ ಕೊಡು, ಅಂಕಲ್ ಅಲ್ಲಿ ಕೊಡೋದು ಕೊಡೋದು.
ಉಲ್ಟಾ. ದೇವ್ರೇ, ಏನಾದರೂ ನನ್ನ ಮಗ ಇಷ್ಟಪಡೋದೇ ಕೊಡ್ಲಪ್ಪ. ಒಟ್ನಲ್ಲಿ ಒಂದು ಫ್ರೀ ಗಿಫ್ಟ್ ಕೊಡಿಸ್ತಾ ಇದೆಯಾ ಅದ್ದಿಗೆ, Christmas gift.
ಅಲ್ಲಿ ಕೊಟ್ಟಿದ್ದಕ್ಕೆ ಇಲ್ಲಿ ಬರ್ತದೆ.
ಬಟ್ ಅಟ್ಲೀಸ್ಟ್ ಬರ್ತಾ ಇದೆಲ್ಲ. ಅದ್ದಿ is waiting. ಅವ್ನಿಗೆ ಆಪ್ಷನ್ ಕೊಡ್ಬೇಕು ಯಾವ್ದು ಬೇಕಂತ.
ಕಳ್ಳಿ.
Which one you want ಅದ್ದಿ?
ಯಾವ್ದು ಬೇಕು ನಿಂಗೆ? ಇರು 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 ಇನ್ನ.
ಇರು, ಇನ್ನು ಬ್ಯಾಗ್ ಬೇಡ. What is that? Piggy bag.
Love gun bat and this is a
ಯಾವ್ದು ಬೇಕದ್ದು ಇಷ್ಟರಲ್ಲಿ ನಿಂಗೆ? ಹಾಂ ತಗೋ.
ಓ, ಗನ್ನು. ತಿರ್ಗಾ ಗನ್ ಇಸ್ಕೊ.
ಅಜ್ಜಿ ಹೇಳಿದ್ರು ಗನ್ ಬರುತ್ತಂತ, ಗನ್ನೇ ಬಂತು. ಇಲ್ಲ ಅಂದಿದ್ರೆ ನಮ್ಮನ್ನೆಲ್ಲ ಕೊಳೆ ಕೊಳೆ ಇವತ್ತು.
ಅದೇ ಗನ್ ಇಸ್ಕೊಂಡ್ಬಿಟ್ಟನು.
ಅಜ್ಜಿ ಶೋ you gift. ಖುಷಿ.
ಚಿಕ್ಕ ಗಿಫ್ಟ್ ಇನ್ಮೇಲೆ ದೊಡ್ಡ ಗನ್ ನನಗೆ, ಚಿಕ್ಕ ಗನ್ ಅತ್ತಿಗೆ.
ಹ್ಞೂ ಮನೇಲಿ ಎಷ್ಟೊಂದು.
ಅಲ್ಲ ಅತ್ತಿ, ಇಬ್ರು ಶೂಟ್ ಮಾಡೋದು ಇನ್ಮೇಲೆ.
ನಡಿ
You like dinosaur? ಹಾ, ಬುಲೆಟ್ಸ್ ಅದು ಟಕ್ ಅಂತ ದೂರ ಹೋಗುತ್ತೆ, ಅದು ಬುಲೆಟ್ ಹೋಗುತ್ತೆ.
ಅದ್ದಿ ಮನೇಲಿದೆಲ್ಲ ಸೇಮ್ ಗನ್ ರಂಜನ್ ಅಂಕಲ್ ಕೊಟ್ಟಿರೋದು. ಅದ್ರಲ್ಲಿ ನಾಲ್ಕು ಬುಲೆಟ್ ಹೋಗುತ್ತೆ ಅನ್ಸುತ್ತೆ.
ಇದ್ರಲ್ಲಿ ನಾಲ್ಕು ಹೋಗುತ್ತೆ.
ಈಗ ತಗೊಳ್ಳೋಣ.
ಹೇ ಇದು
ಓಯ್, ಅದು ಶಾರ್ಟ್ ಗನ್ ಕಣೋ.
ಏಯ್ ಲಾಸ್ಟ್ ಟೈಮ್ ಇಲ್ಲಿ ಬಂದಾಗ ನೀವಿಬ್ರು ಅದೇನೋ ಆಟ ಆಡಿದ್ರಲ್ಲ, ನೆನಪಿದ್ಯಾ? ಕಾರಲ್ಲಿ
ಹಾ ಇಲ್ಲ
ಅಲ್ಲಿದೆ ಆ ಕಡೆ ಅದು.
ಎಷ್ಟೊಂದು ಗನ್ನಿದಾವೆ.
ಮಮ್ಮಿ ನನ್ ತೆಗೀನ ಬೇಡ
ಇದು ಮನೇಲಿ ತೆಗಿಯೋಣ, ಇಲ್ಲೇ ತೆಗೆದ್ರೆ ಅವ್ರು ಇಸ್ಕೊಂಡ್ಬಿಡ್ತಾರ.
ಏನ್ ಫುಲ್ಲು ಮಕ್ಳದ ಆಟ ಸಾಮಾನು.
ಬರ್ರಿ ಆಟ ಸಾಮಾನ್ಯ ಇಲ್ಲಿ.
ಮಮ್ಮಿ.
ಹಾ ಬಂಗಾರಿ, ಮತ್ತೆ ಇದ್ರೊಳಗಡೆ ಹಾಕ್ಬಿಡು.
ಏ ಇಲ್ಲಿನೂ ಸೇಮ್ ಕಣ್ಣಿದೆ.
ಗೋಲ್ಡನ್ ಡೀಟೇಲಿಂಗ್. ಅದೇ ಲಾಸ್ಟ್ ಟೈಮ್ ನೀವು ಇಲ್ಲಿ ಆಟ ಆಡಿದ್ರಿ ನೆನಪಿದ್ಯಾ? ಇಲ್ಲಿ ಇವನ್ಗೆ ಬರಲ್ಲ, ಡ್ಯಾಡಿಗೆ ಗೊತ್ತಿಲ್ಲ ಚಿನಿ, ಕಷ್ಟ ಅದು. ಯಾವ್ದು ಬಾಯಿ ತೆಗ್ದಿರತ್ತೆ ಅದಕ್ಕೆ.
ಮಮ್ಮಿ ಇದು ಇಲ್ಲಿಡ ನಾನು.
ಏನ್ ಮಾಡೋಣ?
ಮನೆ ಬೇಳೆ ಸಾಂಬಾರ್ ಅನ್ನ ರಸಮ್ಮನ್ನ ಮಾಡ್ಬಿಡಿ.
ಕ್ರೌಡ್ ಇಷ್ಟು ಜನನ ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ.